ಎಲ್ರಿಗೂ ನಮಸ್ಕಾರ ಪ್ರೀತಿಯ ಸಹೃದಯ ಮಿತ್ರರೇ, ನಾನು ನಿಮ್ಮ ಮಂಜುನಾಥ ಚಿನಕುರಳಿ. ಈ ದಿನ ನಾವು ಒಂದು ವಿಶೇಷ ಆದಂಥ ಒಂದು ಲೋಕಕ್ಕೆ ನಾವು ಇವತ್ತು ಬಂದಿದ್ದೀವಿ. ನಮ್ಮ ಪಾಂಡವಪುರ ತಾಲೂಕಿನಲ್ಲಿ ಎಲ್ಲಕ್ಕಿಂತ ಮಿಗಿಲಾಗಿ ಪ್ರಪಂಚದಾದ್ಯಂತ ಹೆಸರು ಮಾಡಿರುವಂತಹ ತಮ್ಮದೇ ಆದ ಪರಿಶ್ರಮದ ಹಿನ್ನೆಲೆಯಲ್ಲಿ ನಮ್ಮ ಪುಸ್ತಕ ಪ್ರೇಮಿ ಅಂಕೇಗೌಡರು ಅಂತೇಳಿ ನಾವು ಕರಿತೀವಿ. ಆ ಅಂಕೇಗೌಡರ ಒಂದು ಗ್ರಂಥಾಲಯದಲ್ಲಿ, ಈ ದೇವಸ್ಥಾನದಲ್ಲಿ ನಾವು ಇವತ್ತಿದ್ದೀವಿ. ಈ ಗ್ರಂಥಾಲಯದ ಹಿಂದಿನ ಪ್ರೇರಕ ಶಕ್ತಿಯಾಗಿರುವಂಥವರು ನಮ್ಮ ಮಾನ್ಯ ಶ್ರೀ ನಮ್ಮ ಅಂಕೇಗೌಡರವರು. ಅವರ ಒಂದು ಪರಿಚಯವನ್ನು ನಾವು ಇವತ್ತು ಮಾಡಿಕೊಳ್ಬೇಕು ಅಂತೇಳಿ ನಾವು ತೀರ್ಮಾನ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಅವರು ನಮ್ಮ ಜೊತೆ ಇದ್ದಾರೆ. ಅಂಕೇಗೌಡರ ಪ್ರೀತಿಯ ನಮಸ್ಕಾರಗಳು ತಮಗೆ.
ನಮಸ್ತೆ ಗುಣಪ್ಪ, ನಮಸ್ತೆ.
ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಹೆಸರು ಛಾಪು ಮೂಡಿದೆ ಗುರುಗಳೇ. ಆ ಹಿನ್ನೆಲೆಯಲ್ಲಿ ಈ ಒಂದು ಬದಲಾವಣೆ ಇದೆಯಲ್ಲ, ಇದೊಂದು ಒಂದು ಎಚ್ಚರ ಪ್ರಜ್ಞೆ ಅಂತಿರಲ್ಲ, ಇದು ನನಗಂತೂ ಒಂಥರ ರೋಮಾಂಚನಗೊಳ್ಳುವಂಥ ಒಂದು ಪ್ರಪಂಚಕ್ಕೆ ನಾವು ಇವತ್ತು ಹೊರಟಿದ್ದೀವಿ. ಈ ಸಾಧನೆ ಇದೆಯಲ್ಲ ಸರ್, ಇದು ಈ ಸಾಧನೆಯ ಹಿಂದಿನ ಆ ಪ್ರೇರಕ ಶಕ್ತಿ ನಿಮ್ಮ ಜೀವನ, ಬಾಲ್ಯ ಜೀವನ ಅಥವಾ ನಿಮ್ಮ ವಿದ್ಯಾಭ್ಯಾಸ ಹೇಗೆ ಬಂತು ಸರ್? ಅದ್ರ ಬಗ್ಗೆ ಒಂದು ಸ್ವಲ್ಪ ಪರಿಚಯ ಮಾಡಿಕೊಡಿ ಸರ್.
ನನ್ನ ಹೆಸರು ಅಂಕೇಗೌಡ ಅಂತ. ತಮ್ಗಳಿಗೆಲ್ಲ ಈಗ ಪರಿಚಿತ ಆಗಿರ್ತಕ್ಕಂಥ ಪುಸ್ತಕದ ಮನೆ ಅಂಕೇಗೌಡರು ಅಂತಲೇ ಕರೀತಾರೆ ಸ್ನೇಹಿತರೆ. ಮೊಟ್ಟ ಮೊದಲು ಎಲ್ರಿಗೂ ಭಾಳ ದಿನದಿಂದ ಕಾಣಿಸ್ತಾ ಇರೋದು, ಈಗ ಕಾಣಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ನಿಮಗೆಲ್ಲ ಶುಭ ಕೋರ್ತಾ, ಈಗಾಗಲೇ ನಾವು ಆಗಲೇ ಚರ್ವಿತ ಚರ್ವಣ ಅಂತ ಅನ್ನಿಸ್ಕೊಳ್ತದೆ. ನನ್ನ ಮ ಹುಟ್ಟಿದ್ದು ಚಿನಕುರಳಿ ಗ್ರಾಮದಲ್ಲಿ. ಅರುವತ್ತು ಐವತ್ತೈದು ಅರುವತ್ತರ ದಶಕದಲ್ಲಿ ನಿಮಗೆ ಗೊತ್ತಿದೆ, ಹಳ್ಳಿಗಾಡುಗಳು ಅಂದರೆ ಎಲ್ಲ ಒಣ ಭೂಮಿಗಳು, ಬಡತನ, ಎಲ್ಲ ನೋವು ನಲಿಗಳ ಮಧ್ಯೆ ನಾನು ಹುಟ್ಟಿ ಬೆಳೆದೆ. ನಾನು ಓದಬೇಕಾದ್ರೆ ವಿದ್ಯಾಭ್ಯಾಸ ಚಿನಕುರಳಿಯಲ್ಲೇ ಆಯಿತು. ಈ ಪುಸ್ತಕ ಒಂದು ಸಂಸ್ಕೃತಿ ಹೇಗೆ ನನಗೆ ಬೆಳೀತು ಅನ್ನೋದೇ ಎಲ್ಲರಿಗೂ ಕುತೂಹಲ. ಕಾರಣ ಇಷ್ಟೇ, ಆ ಕಾಲದಲ್ಲಿ ಒಂದು ವ್ಯಕ್ತಿಯಲ್ಲ ಸಂಸ್ಥೆಗಳಲ್ಲೇ ಪುಸ್ತಕಗಳು ಇರ್ತಿರಲಿಲ್ಲ. ಒಂದು ಹತ್ತು ಹದಿನೈದು ಅಥವಾ ಒಂದು ಐವತ್ತು ಪುಸ್ತಕ ಅಂದರೆ ಅಷ್ಟೇ ಜಾಸ್ತಿ. ನಾವೇನಾದರೂ ಪುಸ್ತಕ ಕೇಳಲಿಕ್ಕೆ ಹೋದರೆ ಅವ್ರೇನು ಮಾಡೋರು, ಇಲ್ಲೇ ಓದಿ ಇಲ್ಲೇ ಕೊಡಪ್ಪ ಅನ್ನೋರು.
ಹೌದು,
ನಮಗೆ ಅದೇನು ಆಗಿಂದ ಅದು ಕುತೂಹಲ, ಮನೆ ಕೊಡ್ತಿರ್ಲಿಲ್ಲ. ಆಗ ನನಗೆ ಅಂಕುರಿಸಿದ್ದು, ನಾನು ಏಕೆ ಪುಸ್ತಕಗಳನ್ನ ಕಲೆಕ್ಟ್ ಮಾಡಬಾರ್ದು, ಜೊತೆಗೆ ನನ್ನ ಅನುಕೂಲ ಅಲ್ಲದೆ ನಮ್ಮ ಮುಂದಿನ ಪೀಳಿಗೆಗೆ ಈ ಪುಸ್ತಕಗಳು ಅನುಕೂಲ ಆಗುತ್ತೆ, ಅವ್ರುಗಳಿಗೆ ನಾವು ಏನೋ ಒಂದು ಮಾದರಿ ಆಗ್ಬೋದು. ಈಗ ಹಣ ಸಂಪಾದನೆ ಮಾಡಿ ಮನೆ ಕಟ್ಟಿ ಏನೇ ಮಾಡೋದು ಕೇವಲ ನನ್ನ ಒಬ್ಬ ವ್ಯಕ್ತಿಗೆ ಮಾತ್ರ ಅದು ಸಂಬಂಧಪಟ್ಟಿರ್ತದೆ. ಅದೇ ಈ ಪುಸ್ತಕಗಳಾದರೆ ಇಡೀ ವಿಶ್ವದಲ್ಲಿ ಬಡವರು ಬಗ್ಗರು ಪ್ರತಿಯೊಬ್ಬರಿಗೂ ಇದು ಅನುಕೂಲ ಆಗುತ್ತೆ. ಯಾಕೆ ಆ ಕೆಲಸವನ್ನು ಮಾಡಬಾರ್ದು ಅಂತ ಒಂದು ಮನಸ್ಸಿನಲ್ಲಿ ಅಂಕುರಿಸಿ ನಾನು ಈ ಕೆಲಸಕ್ಕೆ ಕೈ ಹಾಕಿದೆ. ನಾನು ಪ್ರಾಥಮಿಕ ಹಂತದಲ್ಲಿ ರಾಮಕೃಷ್ಣಾಶ್ರಮದ ಚಿಕ್ಕ ಚಿಕ್ಕ ಹೊತ್ತಿಗೆಗಳು ಪುಸ್ತಕಗಳನ್ನು ತೆಗೆದು ಓದುವೆ. ತಮಗೆ ಗೊತ್ತಿದ್ದೇ ಆ ಪುಸ್ತಕಗಳು ವಿವೇಕಾನಂದರಾಗ್ಬೋದು, ರಾಮಕೃಷ್ಣ ಪರಮಹಂಸರಾಗಲಿ ನಮಗೆ ಒಂದು ರೀತಿ ಮಾನಸಿಕವಾಗಿ ನೆಮ್ಮದಿ ಕೊಡ್ತಾಯಿತ್ತು, ಉತ್ತೇಜನವನ್ನು ಕೊಡ್ತಾಯಿತ್ತು. ಹಾಗಾಗಿ ನಾನು ಅಲ್ಲಿಂದ ಪುಸ್ತಕಗಳನ್ನು ಸಂಗ್ರಹಿಸಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಕಾಲೇಜ್ ಲೆವೆಲ್ಲಿಗೆ ಬಂದಾಗ ನನ್ನ ಫೈನಲ್ ಇಯರ್ನಲ್ಲಿ ನನಗೆ ಒಬ್ಬ ಆದರ್ಶ ಗುರು ಅಂತ ನಾವೇನು ಕರಿತೀವಿ ಅಂತ ಮಹಾನುಭಾವ ನಮಗೆ ಸಿಕ್ಕಿದ್ರು. ಅವರ ಹೆಸರು ಕೆ ಅನಂತರಾಮು ಅಂತ. ಅವರು ನಾವು ಡಿಗ್ರಿ ಮುಗಿಸ್ಕೊಂಡು ಕೊನೆಯ ಪೀರಿಯಡ್ಡಲ್ಲಿ ಅವರು ನಮಗೊಂದೆರಡು ಮೂರು ನಾಲ್ಕು ಉಪದೇಶಗಳನ್ನು ಹೇಳಿದ್ರು. ಏನಪ್ಪ ಅದು ಅಂದರೆ, ಸ್ನೇಹಿತರೆ, ನೀವು ಈಗ ಡಿಗ್ರಿ ಮುಗಿದು ಈಗ ಕೊನೆಯ ಪೀರಿಯಡ್ಡು, ಒಂದಿನ ಸರ್ಟಿಫಿಕೇಟು ನಿಮಗೆ ಬರುತ್ತೆ. ಆದರೆ ನಿಮ್ಮ ಮನಸ್ಸಿನಲ್ಲಿ ನೀವೇನು ತಿಳ್ಕೊಂಡಿದ್ದೀರ ಅಂದರೆ, ನಾವು ವಿವಿಧ ಹುದ್ದೆಗಳಲ್ಲಿ ಹೋಗಿ ಎಂಜಾಯ್ ಮಾಡಿಕೊಂಡು ಲೈಫಲ್ಲಿ ಲೀಡ್ ಮಾಡಬೇಕು ಅನ್ನೋದೊಂದು ಮನಸ್ಸಿನಲ್ಲಿರುತ್ತೆ. ಖಂಡಿತ ಅವೆಲ್ಲ ಏನು ಮಾಡಬೇಡಿ. ಈ ನಿಮಗೆ ಕೊಡೋ ಸರ್ಟಿಫಿಕೇಟು ಒಂದು ಕಾಗದ ಅಷ್ಟೇ. ಅದಕ್ಕೆ ನಿಮ್ಮ ವ್ಯಕ್ತಿತ್ವವನ್ನು ತುಂಬಬೇಕು. ನಿಮ್ಮ ನಡವಳಿಕೆಗಳು ಚೆನ್ನಾಗಿರಬೇಕು. ನಿಮ್ಮ ಅಕ್ಕಪಕ್ಕದವ್ರ ಜೊತೆ ನೀವು ಸೌಹಾರ್ದಯುತವಾಗಿ ನೀವು ನಡ್ಕೋಬೇಕು. ಅಕ್ಕಪಕ್ಕ ಅಂದರೆ ನಿಮಗೆ ಗೊತ್ತಾಗುತ್ತೆ, ನೆರೆಹೊರೆ. ಅಕ್ಕಪಕ್ಕ ಅಂತಂದರೆ ನೆರೆಹೊರೆ, ಅಥವಾ ಅಕ್ಕಪಕ್ಕದವರು ಅಂದರೆ ಅಕ್ಕ ಆ ಕಡೆ ಈ ಕಡೆ ಇರುವಂಥ ಅದಲ್ಲ. ನಮ್ಮ ಕನ್ನಡ ಭಾಷೆಯಲ್ಲಿ ಆ ಅಕ್ಕಪಕ್ಕ ಅಂತಕ್ಕಂಥದ್ದು ಒಂದು ವಿಶೇಷವಾದ ಅರ್ಥವನ್ನು ಹೊಂದಿದೆ. ನೆರೆಹೊರೆ ಅಂದರೆ, ನೆರೆ ಅಂದರೆ ನಮಗೆ ಒಳ್ಳೆಯದು ಕೆಟ್ಟದಕ್ಕೆಲ್ಲ ನೆರವಾಗೋರು ನೆರೆ. ಹೊರೆ ಅಂದರೆ ನಮ್ಮ ತಪ್ಪುಗಳೆಲ್ಲ ಕಂಡುಹಿಡಿದು ಬೆಳಗ್ಗೆ ಎದ್ದು ಮನೆ ಬಾಗಿಲಲ್ಲಿ ನಿಂತ್ಕೊಂಡು ಬೈಯೋದು, ಇದು ಹೊರೆ. ನಮ್ಮ ಪೂರ್ವಿಕರು ಅದನ್ನೇ ನೆರೆ ಹೊರೆ ಅಂತ ಕರೆದದ್ದು. ಆ ಯಾತಕ್ಕೆ ಮಾತು ಹೇಳಿದೆ ಅಂದರೆ, ನಮಗೆ ಆಗ ಇದ್ದಂಥ ನಮ್ಮ ನೆರೆ ಹೊರೆ ಬಹಳ ಸೌಜನ್ಯಪೂರಿತವಾದ ಜನಗಳು. ನಮ್ಮ ಎದುರಿಗೆ ತಲೆ ತೋರ್ತಾ ಇರಲ್ಲ ಅಂಥ ಹೆಣ್ಮಕ್ಳುಗಳು. ನಾವೆಲ್ಲ ಒಂದು ಗ್ರೂಪ್ ಮಾಡ್ಕೊಂಡು ಅಲ್ಲಿ ಕುಂತ್ಕೊಂಡ್ರೆ ಎಲ್ಲ ಜಗತ್ತಿನ ಆಗು ಹೋಗುಗಳನ್ನು ಮಾತಾಡೋವು. ಹೀಗಾಗಿ ನಾನು ಪುಸ್ತಕವನ್ನೇ ಆಯ್ಕೆ ನಮ್ಮ ಗುರುಗಳು ಹೇಳ್ದಂಗೆ ಅವರು ಹೇಳ್ತಾಯಿದ್ರು, ನೀವು ಯಾರಲ್ಲೇ ಸಿಗಲಿ ಅವ್ರನ್ನ ಬಹುವಚನದಿಂದ ಮಾತಾಡಿಸಿ, ಗೌರವಾನ್ವಿತವಾಗಿ ಮಾತಾಡಿಸಿ, ಅದು ನಿಮಗೆ ಒಂದು ಪಾಯಿಂಟು. ಎರಡನೇ ಪಾಯಿಂಟು, ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ಒಳ್ಳೆಯ ಹವ್ಯಾಸವನ್ನು ಬೆಳೆಸ್ಕೊಳ್ಳಿ. ಸಪೋಸ್ ಈಗ ಪುಸ್ತಕಗಳು, ಅವು ನಿಮಗೂ ಅನುಕೂಲ ಆಗುತ್ತೆ, ಮುಂದೆ ಪೀಳಿಗೆಗೂ ಆಗುತ್ತೆ, ಒಳ್ಳೊಳ್ಳೆ ಜನಗಳ ಸಂಪರ್ಕ ಇದು ಮಾಡ್ತೀರಿ ಅಂತ ಅವ್ರು ಎರಡನೇ ಪಾಯಿಂಟ್ ಹೇಳಿದ್ರು. ಮೂರನೇ ಮಾತು ಹೇಳಿದವ್ರು ಏನು ಅಂದರೆ, ನೀವು ಓದಂಥ ಹುದ್ದೆಗಳಲ್ಲಿ ದಯಮಾಡಿ ನೀವು ಯಾವುದೇ ಭ್ರಷ್ಟಾಚಾರವನ್ನು ಮಾಡಬೇಡಿ. ಕಾರಣ ಅಂದರೆ ಸರ್ಕಾರ ನಿಮಗೆ ಸಂಬಳ ಕೊಡುತ್ತೆ, ನಿವೃತ್ತರಾದಾಗ ಪೆನ್ಷನ್ ಕೊಡ್ತದೆ. ಇದೆಲ್ಲದ್ರ ಮಧ್ಯೆ ಅಮಾಯಕರಾದಂಥ ರೈತರಾಗ್ಬೋದು, ಬೇರೆಯವ್ರು ಬಂದರೆ ಅವರಿಂದ ಹಣ ಕಿತ್ತು ಕಳಿಸೋದು ಮಹಾಪಾಪ, ಅದು ಮಾಡಬೇಡಿ, ಇದು ನನ್ನ ವಿನಂತಿ ಅಂತ ಅವರು ಭಾಳ ಗೌರವದಿಂದ ಹೇಳಿದ್ರು. ಸ್ನೇಹಿತರೆ, ಈ ಮೂರನ್ನು ನಾನು ಪಾಲಿಸ್ತೀರಿ ಪಾಲಿಸಿದ್ದೀರಿ ಅಂತ ನನಗೆ ಅನಿಸುತ್ತೆ. ನಾನು ಕೈ ಹಾಕಿದ್ದು ಪುಸ್ತಕ ಸಂಸ್ಕೃತಿ ಬಗ್ಗೆ ಕೈ ಹಾಕಿದೆ. ಇಡೀ ಜಗತ್ತು ನೋಡುವಂಗೆ ಇವತ್ತು ಒನ್ ಪಾಯಿಂಟ್ ಫೈವ್ ಮಿಲಿಯನ್ ಪುಸ್ತಕ ಒಬ್ಬ ಸಾಧಾರಣ ಹಳ್ಳಿಯ ಮಗ ಮಾಡಿದ್ದಾನೆ ಅಂದರೆ ಅದು ಏನು ಯಾವುದೇ ಹೆಚ್ಚುಗಾರಿಕೆ ಅಲ್ಲ, ಯಾವ ಕಷ್ಟ ಇದೆ. ತನ್ನ ಸ್ವಂತ ದುಡ್ಡು ಹಾಕ್ಕೊಂಡು ಬಂದವ್ರ ಹತ್ರ ಯಾವುದೇ ಹಣ ಕಾಸಕ್ಕೆ ಅವ್ರಿಗೆ ಬೇಡಿಕೆ ಇಲ್ದೇನೆ ಅವರ ಗೌರವದಿಂದ ನಡೆಸ್ಕೊಂಡು, ಇಲ್ಲಿ ಒಂದು ರೂಪಾಯಿ ಎಂಟ್ರೆನ್ಸ್ ಫೀಸ್ ಇಲ್ದೇ, ಮೆಂಬರ್ಶಿಪ್ ಫೀಸ್ ಇಲ್ದೇ, ಯಾವುದೂ ಇಲ್ದೇ ಅವರುಗಳಿಗೆ ಇಲ್ಲಿವರೆಗೂ ನಾನು ಸರ್ವಿಸ್ ಕೊಟ್ಟಿದ್ದೀನಲ್ಲ, ಇದು ಹೆಮ್ಮೆಯ ಸಂಗತಿ. ಯಾರೇ ಬರಲಿ, ಎಲ್ಲ ಬಂದಿದ್ದಾರೆ. ಇಲ್ಲಿಂದ ಹೋದಂಥ ವಿದ್ಯಾರ್ಥಿಗಳು ಬೇಕಾದಷ್ಟು ಜನ K A S I A S ಮಾಡ್ಕೊಂಡಿದ್ದಾರೆ. ಒಬ್ಬ ಅಹಮದಾಬಾದ್ನಿಂದ ಒಬ್ಬ I P S ಅಧಿಕಾರಿ ಫೋನು ಚಾರ್ಜ್ ತಗೊಂಡು ಫೋನ್ ಮಾಡ್ತಾನೆ, ದುಗುಡವಾದ ಮನಸ್ಸಿನಿಂದ ಮಾಡ್ತಾನೆ. ಅಂಕೇಗೌಡರೇ, ನಿಮಗೆ ನಾನು ನಮಸ್ಕಾರ, ನಾನು ಬಂದಾಗ ಟೈಮ್ ಹಾಳು ಮಾಡ್ಕೋಬೇಡ, ಚೆನ್ನಾಗಿ ಓದಿ ಓದಿ ಅಂತ ಹೇಳ್ತಿದ್ರಿ. ನೋಡಿ, ಇವತ್ತು ನಾನು I P S ಅಧಿಕಾರಿಯಾಗಿ ನಾನು ಇವತ್ತು ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದೀನಿ, ತುಂಬ ಹೆಮ್ಮೆ ಅನ್ನಿಸ್ತಿದೆ ಸರ್ ಅಂತ ಹೇಳ್ತೇನೆ. ನಮ್ಮ ಪರಿಶ್ರಮಕ್ಕೆ ಅಂಥ ಬೇಕಾದಷ್ಟು ಉದಾಹರಣೆಗಳಿವೆ, ಅಷ್ಟು ಸಾಕು ಅನ್ನಿಸ್ತದೆ. ಹೀಗೆ ನಾಡಿನ ಯಾವ ಮೂಲೆ ಮೂಲೆಯೂ ಬಿಡದೇನೆ ಜಗತ್ತಿನ ಏನೇನು ಜ್ಞಾನದ ಇದೆ ಒಂದೇ ಸೂರಡಿಲಿ ತರಬೇಕು ಅನ್ನೋ ಒಂದು ಆಕಾಂಕ್ಷೆ ಇಟ್ಕೊಂಡು ನಾನು ಈ ಸಂಗ್ರಹ ಮಾಡಿದ್ದೀನಿ. ಇಲ್ಲಿ ಎಲ್ಲ ಥರದ ಪುಸ್ತಕಗಳು ಇವೆ. ಬಹುಶಃ ನಾನೇ ಹೇಳ್ಬಿಡ್ತೀನಿ, ನಿಮ್ಮ ಗ್ರಂಥಾಲಯದಲ್ಲಿ ಏನು ವಿಶೇಷ ಅಂತ ಕೇಳಿದ್ರೆ, ಇಲ್ಲಿರೋ ಗ್ರಂಥಾಲಯದಲ್ಲಿ ಎಲ್ಲವೂ ವಿಶೇಷನೇ. ಇಲ್ಲಿ ಗಾಂಧೀಜಿ ಬಗ್ಗೆ ಎರಡೂವರೆ ಸಾವಿರ ಪುಸ್ತಕ ಇದೆ, ಇಲ್ಲಿ ಭಗವದ್ಗೀತೆ ಬಗ್ಗೆ ಎರಡೂವರೆ ಸಾವಿರ ಬುಕ್ಸ್ ಇದೆ. ಮೊನ್ನೆ ಜನವರಿ ಇಪ್ಪತ್ತ್ಮೂರನೇ ತಾರೀಕು ಇಪ್ಪತ್ತೆರಡನೇ ತಾರೀಕು ನಡೆದಂಥ ಅಯೋಧ್ಯೆಯಲ್ಲಿ ಬಾಲರಾಮಾಯಣದ ಪ್ರತಿಷ್ಠಾಪನೆಯ ಪ್ರಯುಕ್ತ ಈ ಗ್ರಂಥಾಲಯದಿಂದ ನಾನೇನಾದರೂ ಮಾಡಬೇಕು, ಈ ಗ್ರಂಥ ರಾಮನ ಇದ್ರ ಬಗ್ಗೆ ನಂದೊಂದು ಕಾಣಿಕೆ ಅಂತೇಳಿ ಸುಮಾರು ಸ್ನೇಹಿತರೆ ಮೂರು ಸಾವಿರ ರಾಮಾಯಣಗಳನ್ನು ಪ್ರದರ್ಶನಕ್ಕೆ ಇಟ್ಟಿದ್ದೆ. ಎಲ್ರಿಗೂ ಕುತೂಹಲ, ಗ ನಿಜವಾದ ಗಾಬರಿ ಆಗೋಯ್ತು, ಮೂರು ಸಾವಿರ ರಾಮಾಯಣ ಹೆಂಗೆ ಮಾಡಿದ್ರು ಅಂತ. ಹೀಗೆ ನನ್ನ ಇಪ್ಪತ್ತ ಎರಡನೇ ವರ್ಷದಿಂದ ನಾನು ಶುರು ಮಾಡಿ ಈಗ ನನಗೆ ಎಪ್ಪತ್ತ ಏಳು ಎಪ್ಪತ್ತಾರು ತುಂಬಿ ಎಪ್ಪತ್ತೇಳಕ್ಕೂ ಹೋಗ್ತಾ ಇದೆ. ಇಲ್ಲಿವರೆಗೆ ಅವಿಶ್ರಾಂತವಾಗಿ ಒಂದು ನಿಮಿಷನೂ ವೇಸ್ಟ್ ಮಾಡ್ದೇನೆ ಸುಮಾರು ಒನ್ ಪಾಯಿಂಟ್ ಫೈವ್ ಮಿಲಿಯನ್ ಪುಸ್ತಕಗಳನ್ನ ಕಲೆಕ್ಟ್ ಮಾಡಿದ್ದೀನಿ. ಇದು ನನ್ನ ಹೆಂಡತಿ ಮಕ್ಕಳಿಗೋಸ್ಕರ ಅಲ್ಲ, ನನ್ನ ಮುಂದಿನ ನನ್ನ ಪೀಳಿಗೆ ಮಕ್ಕಳು ಓದಲಿ, ಅವು ದೊಡ್ಡ ದೊಡ್ಡ ಒಳ್ಳೊಳ್ಳೆ ಹುದ್ದೆನ ಅಲಂಕರಿಸಿ ಈ ದೇಶಕ್ಕೆ ಕೀರ್ತಿ ತರಲಿ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಯಾರೇ ಈಗಲೂ ಅಷ್ಟೇ, ಯಾರೇ ನೀವು ಏನು ಓದಬೇಕಾದ್ರೂ ಇಲ್ಲಿ ಬನ್ನಿ, ಯಾವುದೇ ಫೀಸ್ ಇಲ್ಲ, ಏನಿಲ್ಲ, ಎಂತಿಲ್ಲ, ನೀವುಗಳು ಬಳಸ್ಕೋಬೇಕು. ನೀವು ಬಳಸ್ಕೊಂಡ್ರೆ ಅದೇ ನನಗೆ ತೃಪ್ತಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಹಾಗೆ ಮುಂದುವರಿಸುತ್ತಾ ಈ ಅಂಕೇಗೌಡ ಜ್ಞಾನ ಪ್ರತಿಷ್ಠಾನದಲ್ಲಿ ಬರೀ ಅವರ ಒಂದು ಸಂಗ್ರಹ ಅಷ್ಟೇ ಅಲ್ಲ, ಮತ್ತು ವಿಶೇಷ ದಿನಗಳು ಕೂಡ ಇಲ್ಲಿ ಅವರು ಆಚರಣೆಯನ್ನು ಮಾಡ್ತಾರೆ. ಈಗ ಮಹಾತ್ಮ ಗಾಂಧಿ ಜಯಂತಿಯನ್ನು ಕುರಿತು, ಕುವೆಂಪುರವರ ಜನ್ಮದಿನದ ಆಚರಣೆ ಕುರಿತು, ಪೂರ್ಣಚಂದ್ರ ತೇಜಸ್ವಿಯವರ ಒಂದು ಜನ್ಮದಿನ ಆಚರಣೆ, ಶಿಕ್ಷಕರ ದಿನಾಚರಣೆ ಕುರಿತು, ಹಾಗೂ ಇಲ್ಲಿ ವಿಶೇಷ ದಿನಗಳು ಇಲ್ಲಿ ಇಲ್ಲಿ ಶಿಕ್ಷಕರ ದಿನಾಚರಣೆ ಆಗಿರ್ಬೋದು ಅಥವಾ ಈ ಒಂದು ಕವಿಗೋಷ್ಠಿ ಕೂಡ ನಡೆಯುತ್ತೆ. ಒಂಥರ ವಿಚಾರ ವಿನಿಮಯ ಇಲ್ಲಿ ದೊರೆಯುತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಪಡೆದಿರೋ ಕೂಡ ಇಲ್ಲಿ ಬಂದು ಭೇಟಿಯನ್ನು ನೀಡಿದ್ದಾರೆ. ನಿವೃತ್ತ ನ್ಯಾಯಮೂರ್ತಿಗಳಾದ ಗೋಪಾಲ್ ಗೌಡ್ರವರು, ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿಗಳಾದಂಥ ಸದಾನಂದ ಗೌಡರು ಮತ್ತು ಕುಮಾರಸ್ವಾಮಿ ಅವರು, ಮತ್ತು ಇಡೀ ನಮ್ಮ ಘನತೆವೆತ್ತ ಗೌರವಾನ್ವಿತ ಎಲ್ಲ ವ್ಯಕ್ತಿಗಳು ಕೂಡ ಇಲ್ಲಿ ಬಂದು ಈ ಈ ಒಂದು ಗ್ರಂಥಾಲಯಕ್ಕೆ ಮನಸೋತಿದ್ದಾರೆ. ಅಂಥ ಸಂದರ್ಭದಲ್ಲಿ ಶ್ರೀಯುತರಿಗೆ ಹಲವಾರು ಪ್ರಶಸ್ತಿಗಳು ಕೂಡ ಬಂದಿದೆ. ಗುರುಗಳೇ, ಪ್ರಶಸ್ತಿಗಳು ಬಂದಿರುವ ಸಂದರ್ಭದಲ್ಲಿ ನಿಮಗೆ ಈ ಎಲ್ಲ ಸಾಧನೆಗಳ ಮಾಡಿದ್ರಿ, ಕಷ್ಟಪಟ್ಟು ಸಂಗ್ರಹ ಮಾಡಿದ್ರಿ, ಇದರಿಂದ ಹಲವಾರು ಶ್ರಮ ಇದೆ. ನಿಮ್ಮ ಒಂದು ಜನ್ರೇಷನ್ ಅಂದರೆ ನಿಮ್ಮ ಒಂದು ಜೀವಿತ ಅವಧಿಯು ಕೂಡ ಮಾಡಬೇಕಾಗುವಂಥ ಸಾಧನೆಯನ್ನು ನೀವು ಮಾಡಿದಿರಿ. ಒಂದು ಯಾವುದೋ ಒಂದು ಸಂಘ ಸಂಸ್ಥೆ ಮಾಡೋಕ್ಕಾಗದಿರುವಂಥದ್ದು ಆ ಸಾಧನೆಯನ್ನು ನಿಮ್ಮ ವೈಯಕ್ತಿಕ ಇಚ್ಛಾಸಕ್ತಿಯಿಂದ ಮಾಡಿರುವಂಥದ್ದು ನಿಮಗೆ ಗೊತ್ತಿದೆ. ಆ ಹಿನ್ನೆಲೆಯಲ್ಲಿ ಇವತ್ತಿನ ಸಮಾಜ ಎತ್ತ ಹೋಗ್ತಾ ಇದೆ, ಇವತ್ತೆಲ್ಲ ಕಷ್ಟಪಟ್ಟು ನಾವು ಮಾಡ್ಕೊ ಬಂದಿದ್ದೀರಿ. ಈ ಇಂದಿನ ಯುವಕರ ಒಂದು ಆಶಯವನ್ನು ನೀವೇನು ವ್ಯಕ್ತಪಡ್ತೀರಿ ಗುರುಗಳೇ? ಯುವಕರ ಬಗ್ಗೆ ಏನು ಹೇಳೋಕ್ಕೆ ಇಚ್ಛೆ ಪಡ್ತೀರಿ?
ಅದೊಂದು ವಿಷಯ ಹೇಳಬೇಕು ಅಂದರೆ ಭಾಳ ವಿಷಾದ ಆಗುತ್ತೆ. ಏಕೆಂದರೆ ಆ ಮೊಬೈಲ್ ಅನ್ನೋ ಒಂದು ಮಾಯಾಲೋಕ ಬಂದು ನಮ್ಮ ವಿದ್ಯಾರ್ಥಿಗಳ ಮನಸ್ಸನ್ನೇ ಕೆಡಿಸ್ತಾ ಇದೆ. ಅಂದರೆ ಮೊಬೈಲ್ ಬಂದದ್ದು ಕೆಟ್ಟದ್ದಲ್ಲ, ಅದನ್ನು ನಾವು ಒಳ್ಳೇದಕ್ಕೆ ಬಳಸ್ಕೊಳ್ತಾ ಇಲ್ಲ. ಎಷ್ಟೊತ್ತಿನಲ್ಲೂ ಹಳಸಲು ಸಿನಿಮಾ ಗೀತೆಗಳಾಗ್ಬೋದು ಅಥವಾ ಇನ್ಯಾವುದೋ ಬೇರೆ ಬೇರೆ ವಿಚಾರಗಳಾಗ್ಬೋದು, ಅಂಥದ್ರ ಕಡೆ ನಮ್ಮ ವಿದ್ಯಾರ್ಥಿಗಳು ಗಮನ ಕೊಡೋಕೆ ಬದಲು ತಮ್ಮ ಪಠ್ಯಪುಸ್ತಕದಲ್ಲಿರ್ತಕ್ಕಂಥದ್ದನ್ನು ಒಂದು ನೂರ ಮೂವತ್ತು ನೂರ ಮೂವತ್ತೆರಡು ಜಿ ಬಿದು ಒಂದು ಇದು ಹಾಕ್ಕೊಂಡು ಅದನ್ನೇ ರೆಕಾರ್ಡ್ ಮಾಡಿಕೊಂಡು ಅದನ್ನೇ ಹೊರಗಡೆ ಹೋದಾಗ ಅದನ್ನೇ ಕೇಳ್ಕೊಂಡು ಹೋದರೆ ನಿಜವಾಗ್ಲೂ ಟೈಮು ಉಳಿಯುತ್ತೆ. ಈಗ ಯಾರೋ ಒಬ್ಬ ಹೇಳ್ತಾ ಇದ್ದ, I A ಎಸ್ವರೆಗೂ ನಾನು ಇದರಲ್ಲೇ ಪಾಸ್ ಮಾಡಬಲ್ಲೆ, ಎಲ್ಲ ಇದೆ ಅಂತ. ಖಂಡಿತ ಇದೆ. ನಮ್ಮ ವಿದ್ಯಾರ್ಥಿಗಳು ಆ ದಿಕ್ಕಿನತ್ತ ಅವರು ತಮ್ಮ ಮೊಬೈಲನ್ನು ಬಳಸ್ಕೊಂಡು ಈ ಒಂದು ಇದರಲ್ಲಿ ಬಳಸ್ಕೊಂಡ್ರೆ ಖಂಡಿತ ಅವ್ರಿಗೆ ಒಳ್ಳೆಯದಾಗುತ್ತೆ. ಸ್ನೇಹಿತರೆ ಕೇಳಿ, ಬಡವರು ಮಧ್ಯಮ ವರ್ಗದ ಜನಗಳ ಜನಗಳ ಒಂದು ಜೀವನಾಡಿ ಅಂದರೆ ಅದು ಪುಸ್ತಕಗಳು. ನಿಮ್ಮ ಎಷ್ಟೇ ಎತ್ತರಕ್ಕೆ ಬೇಕಾದರೂ ಅದು ನಿಮ್ಮನ್ನು ಕೊಂಡೊಯ್ತದೆ. ಒಬ್ಬ ಮಹಾನುಭಾವ ಒಂದು ಮಾತು ಹೇಳ್ತಾನೆ, ನಮ್ಮ ವಿದ್ಯಾರ್ಥಿಗಳು ಅಥವಾ ಓದುಗರು ಹೇಳ್ತಾರೆ, ಅಯ್ಯೋ ಪುಸ್ತಕ ಓದಿ ಕುಂತ್ಕೊಳ್ಳೋ ನನ್ನ ನಿದ್ದೆ ಬರ್ತದೆ, ನನಗೆ ಮನಸ್ಸಿಗೆ ಬೇಸರ ಆಯ್ತದೆ, ಮುಟ್ಟಿಕೆ ಆಗಲ್ಲ ಅಂತಾರೆ. ಅವ್ರ ಬಗ್ಗೆ ಒಬ್ಬ ಮಹಾನುಭಾವರು ಒಂದು ಮಾತು ಹೇಳ್ತಾರೆ, ಏನು? ಗ್ರಂಥ ಹಿಡಿಯದ ಕೈಗಳು, ಗ್ರಂಥ ನೋಡದ ಕಣ್ಗಳು, ಗ್ರಂಥ ಓದದ ನಾಲಿಗೆ, ಗ್ರಂಥ ಕೇಳದ ಕಿವಿಗಳು, ಗ್ರಂಥಾತರಂಗ ಹೋಗದ ಮನ, ಇವೆಲ್ಲ ಮಾನವ ರೂಪಿ ಮೃಗಗಳು ಅಂತಾರೆ. ಸ್ನೇಹಿತರೆ ಕೇಳಿಸ್ಕೊಂಡ್ರೆ ನಾವು ಆ ಮೃಗಗಳ ಜಾತಿಗೆ ಸೇರೋದು ಬೇಡ. ಪ್ರತಿದಿನ ನಿಮ್ಮ ಕೈಲಾದಷ್ಟು ಒಂದಷ್ಟು ಓದೋದನ್ನು ಅಭ್ಯಾಸ ಮಾಡಿಕೊಳ್ಳಿ. ಕನ್ನಡ ಸಾಹಿತ್ಯ ಲೋಕದಲ್ಲಿ ನೀವು ಮರೆಯಲಾಗದ ಅತ್ಯಮೂಲ್ಯವಾದ ಪುಸ್ತಕಗಳಿವೆ. ನೀವು ಕುವೆಂಪುದು ಮಲೆಗಳಲ್ಲಿ ಮಧುರ ಮಗಳಾಗ್ಬೋದು, ಅಥವಾ ಅವರ ಕಾನೂರು ಹೆಗ್ಗಡತಿ ಆಗ್ಬೋದು, ನೀವು ರಾಮಾಯಣ ದರ್ಶನ ಆಗ್ಬೋದು. ನಿಮಗೆ ಒಂದೇ ಸಾರಿ ಅರ್ಥ ಆಗೋದಿಲ್ಲ ಅಂದರೆ ಇದು ಮಾಡಿ ನಿಮಗೆ ಆಮೇಲೆ ಈ ನಮ್ಮ ನಮ್ಮ ನಾಡಿನ ಯಾವುದು ಆ ಭೂಮಿಯ ಸೊಗಡು ಇರ್ತಕ್ಕಂಥ ಈಗ ಎಚ್ ಎಲ್ ನಾಗೇಗೌಡರ ದೊಡ್ಡ ಮನೆ, ಹೀಗೆ ರೂಪದರ್ಶಿ, ಆಮೇಲೆ ಡಿ ವಿ ಜಿಯರ ಕೃತಿಗಳು, ಮಾಸ್ತಿಯವರ ಕೃತಿಗಳು, ಎಂತೆಂಥ ಅಪರೂಪದ ಪುಸ್ತಕಗಳಿವೆ ಅವನ್ನೇ ಪಟ್ಟಿ ಮಾಡಿ ಹೇಳ್ಬೋದು. ಎ ಆರ್ ಕೃಷ್ಣಶಾಸ್ತ್ರಿಗಳ
ಚಿದಂಬರಂ.
ಮಹಾಭಾರತ, ಆಮೇಲೆ ಅವರ ಸಂಸ್ಕೃತದ ಕಥೆಗಳು, ಏನು ಏನುಂಟು ಏನಿಲ್ಲ. ನೀವು ಎಷ್ಟೇ ಎತ್ತರಕ್ಕೆ ಹೋಗಿ ಇಂಥವನ್ನ ನೀವು ಅಟ್ಲೀಸ್ಟ್ ಒಂದೊಂದು ಪುಸ್ತಕನಾದರೂ ಓದಿದ್ರೆ ನಿಮ್ಮ ಮನುಷ್ಯ ಜನ್ಮ ಸಾರ್ಥಕ ಆಗಲ್ಲ ಅನ್ನೋದು ನನ್ನ ಒಂದು ಬಯಕೆ. ಈಗಲಾದರೂ ಒಳ್ಳೊಳ್ಳೆ ಪುಸ್ತಕಗಳಿವೆ, ಅಲ್ಲಲ್ಲೇ ನಿಮ್ಮ ಎಲ್ಲ ತಜ್ಞರು ಇರ್ತಾರೆ, ಯಾವ ಪುಸ್ತಕ ಓದಿದ್ರೆ ಒಳ್ಳೆಯದು ಅಂತ ಕೇಳಿ ಓದಿ. ಅಂಥ ಪುಸ್ತಕಗಳನ್ನು ನೀವು ಓದಿದ್ರೆ ನಿಮ್ಮ ಸಂಸ್ಕಾರ ಉಜ್ವಲ ಆಗ್ತದೆ. ನಿಮ್ಮ ಪೀಳಿಗೆ ಹಿಂದಿನ ಮಕ್ಕಳು ಅದನ್ನು ಕಲಿಕೆ ಮಾಡ್ತಾರೆ. ನಾವು ನಮ್ಮ ಕಾಲಕ್ಕೆ ಎಲ್ಲನೂ ಕಳ್ಕೊಳ್ಳೋದು ಬೇಡ. ಈಗಾಗಲೇ ಸುಮಾರು ಓದೋ ಹವ್ಯಾಸವನ್ನೇ ಬಿಟ್ಬಿಟ್ಟಿದ್ದಾರೆ, ಅದಾಗೋದು ಬೇಡ. ನಿಮ್ಗೆ ಹೇಳೋ ಒಂದು ಸಂದೇಶ ಏನು ಅಂದರೆ, ನೀವು ದಿನಂಪ್ರತಿ ಅಟ್ಲೀಸ್ಟ್ ಕನಿಷ್ಠ ಒಂದು ಹತ್ತು ಪುಟನಾದರೂ ಓದೋದು ಮಾಡಿ. ಆಮೇಲೆ ನಾವು ಟಿ ವಿ ನೋಡಿದ್ದೀವಿ ಯಾಕೆ ಅಂತ ಅನ್ನೋದಲ್ಲ, ಸುಮಾರು ಒಂದು ಪತ್ರಿಕೆ ಓದೋ ಅಭ್ಯಾಸನಾದ್ರು ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ, ದಯಮಾಡಿ ನೀವಾಗಲಿ ನಿಮ್ಮ ಮಕ್ಕಳುಗಳಾಗಲಿ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಬಂದಾಗ ನೀವು ಈ ಕಡೆ ಭೇಟಿ ಕೊಡಿ. ಇಲ್ಲಿ ಯಾವುದೇ ಹಣಕಾಸಿಲ್ಲ, ಏನಿಲ್ಲ, ಬಂದು ಅದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವೀಕ್ಷಕರೇ, ಇಲ್ಲಿ ಏನಿಲ್ಲ ಅಂತ ಹೇಳಂಗಿಲ್ಲ, ಆಡುಮುಟ್ಟದ ಸೊಪ್ಪಿಲ್ಲ ಅನ್ನೋ ಒಂದು ಗಾದೆಯಂತೆ ಎಲ್ಲ ಕ್ಷೇತ್ರದಗಳು ಇದೆ. ವಿಜ್ಞಾನ, ವೈದ್ಯಕೀಯ, ಜ್ಯೋತಿಷ್ಯ, ಯೋಗ, ಆಧ್ಯಾತ್ಮ, ಸಾಹಿತ್ಯ, ಕಾನೂನು, ಸಂಖ್ಯಾಶಾಸ್ತ್ರ, ಎಲ್ಲ ವಿಭಾಗಗಳ ಬಗ್ಗೆ ಇಲ್ಲಿ ಸಾವಿರಾರು ಪುಸ್ತಕಗಳು ಅದೇ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಪುಸ್ತಕಗಳಿವೆ. ಒಂದು ರೀತಿಯಲ್ಲಿ ನಮ್ಮ ಯುವಕರು ಇದನ್ನು ಬಳಸ್ಕೊಳ್ತಿಲ್ಲ ಅಂತ ಒಂದು ಖೇದ, ದುಃಖ ಕೂಡ ಒಂದು ನಮ್ಮಲ್ಲಿದೆ. ಒಂದು ಪುಸ್ತಕ ಅಂದರೆ ಪುಸ್ತಕವನ್ನು ತಲೆ ತಗ್ಗಿಸಿ ಓದು, ನಿನ್ನನ್ನು ತಲೆ ಎತ್ತಿ ಮಾಡುತ್ತೇನೆ ಅಂತ ಒಂದು ಪುಸ್ತಕ, ಇಂತಿ ಪುಸ್ತಕ ಅಂತ ಮಾತುಗಳನ್ನು ಹೇಳ್ತಾರೆ. ನಮ್ಮ ಅಂಬೇಡ್ಕರ್ ಅವರು ಹೇಳ್ತಾರೆ, ಓದು ಓದು ಓದು, ನಿನ್ನ ಜ್ಞಾನಕ್ಕೆ ಎದುರೋದು ನಿನ್ನ ಶತ್ರುಗಳು, ಹಾಗಾಗಿ ಓದು ಅನ್ನುವ ಪರಿಜ್ಞಾನವನ್ನು ಅವರು ನಮಗೆ ಕೊಡ್ತಾರೆ. ಮತ್ತು ನಾವು ಇವತ್ತು ದೇವಾಲಯಕ್ಕೆ ಹೋಗಿ ನಾವು ಏನು ಮಾಡ್ತೀವಿ, ಗಂಟೆಗಟ್ಟಲೆ ಕ್ಯೂ ನಿಂತ್ಕೊಳ್ತೀವಿ. ಒಂದು ಹೆಣ್ಮಗು ಮಹಿಳೆ ಗ್ರಂಥಾಲಯಕ್ಕೆ ಹೋದಾಗ, ಗ್ರಂಥಾಲಯಕ್ಕೆ ಓದಿ ಅಲ್ಲಿ ಪುಸ್ತಕವನ್ನು ಕೊಡಿ ಅಂದಾಗ ನಮ್ಮ ಜೀವನ ಸಾರ್ಥಕ ಆಗುವಂತೆ ಅಂತೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಾತುಗಳನ್ನ ಹೇಳಿದ್ದಾರೆ. ಇಂತಹ ಒಂದು ದೇವಸ್ಥಾನದಲ್ಲಿ ಇವತ್ತು ನಾವಿದ್ದೀವಿ, ಇಂತಹ ಪುಣ್ಯ ಕಾರ್ಯದಲ್ಲಿ ಇವತ್ತು ನಾವು ಪಾಲ್ಗೊಂಡಿದ್ದೀವಿ. ಶ್ರೀಯುತರು ಅಂಕೇಗೌಡ ಅವರ ಒಂದು ಪರಿಶ್ರಮ ಇಲ್ಲಿ ಹಾಸು ಹೊಕ್ಕ ಇರೋದನ್ನು ನೋಡಿದ್ದೀವಿ. ಅಂತಹ ಸಂದರ್ಭದಲ್ಲಿ ಇವತ್ತು ನಮ್ಮ ಯುವಕರು ಇದನ್ನು ಬಳಸ್ಕೊಳ್ಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನು ನಾವು ಇವತ್ತು ಎಂಡ್ ಮಾಡ್ತಿದ್ವಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.